ನಮಸ್ಕಾರ. ಡಾಕ್ಟರ್ Sudheendra S G ಅವರ ಸಂಶೋಧನೆಯನ್ನು ಆಧರಿಸಿದ ಇಂದಿನ ಈ ವಿಶೇಷ ವಿಶ್ಲೇಷಣೆಗೆ ನಿಮಗೆ ಸ್ವಾಗತ. ಇಂದು ನಾವು ಜೀವ ವಿಮಾ ಅಂಡರ್‌ರೈಟಿಂಗ್ ಬಗ್ಗೆ ಮಾತಾಡೋಣ. ಈ ಪದ ಕೇಳೋಕೆ ಸ್ವಲ್ಪ ಕ್ಲಿಷ್ಟ ಅನಿಸ್ತ್ರೂ ಇದು ವಿಮಾ ವ್ಯವಸ್ಥೆಯ ಅತಿ ಮುಖ್ಯವಾದ, ಆದರೆ ಅನೇಕರಿಗೆ ಸರಿಯಾಗಿ ಅರ್ಥವಾಗದ ಒಂದು ಪ್ರಕ್ರಿಯೆ. ಬನ್ನಿ, ಇದನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ. ನಮ್ಮ ಆರೋಗ್ಯ ಸ್ಥಿತಿ ಹೇಗೆ ಇರಲಿ, ಯಾರು ಬೇಕಾದರೂ ಸುಲಭವಾಗಿ ಜೀವ ವಿಮೆ ಪಾಲಿಸಿ ತೆಗೆದುಕೊಳ್ಬೋದು ಅಂತ ಆದ್ರೆ ಏನಾಗ್ಬೋದು? ಈ ಒಂದು ಸರಳ ಪ್ರಶ್ನೆಯಲ್ಲೇ ಅಂಡರ್‌ರೈಟಿಂಗ್ ಯಾಕೆ ಬೇಕು ಅನ್ನೋದಕ್ಕೆ ಉತ್ತರ ಅಡಗಿದೆ. ವಿಮಾ ಜಗತ್ತಿನಲ್ಲಿ ಒಂದು ದೊಡ್ಡ ತಲೆನೋವಿದೆ. ಅದನ್ನೇ ಪ್ರತಿಕೂಲ ಆಯ್ಕೆ ಅಥವಾ ಅಡ್ವರ್ಸ್ ಸೆಲೆಕ್ಷನ್ ಅಂತ ಕರೆಯೋದು. ಅಂದ್ರೆ ಯಾರಿಗೆ ರಿಸ್ಕ್ ಜಾಸ್ತಿ ಇರುತ್ತೋ, ಅಂದ್ರೆ ಯಾರಿಗೆ ನಷ್ಟ ಆಗೋ ಸಾಧ್ಯತೆ ಹೆಚ್ಚಿರುತ್ತೋ, ಅವರು ಮಾತ್ರ ವಿಮೆ ಮಾಡಿಸಲು ಮುಗಿಬೀಳ್ತಾರೆ. ಉದಾಹರಣೆಗೆ, ಮನೆಗೆ ಬೆಂಕಿ ಬಿದ್ದ ಮೇಲೆ ಅಗ್ನಿ ವಿಮೆ ಮಾಡ್ಸಕ್ ಓಡಿದ್ರೆ ಹೇಗೆ? ಆಗ ಇಡೀ ವ್ಯವಸ್ಥೆಯೇ ಕುಸಿದೋಗುತ್ತಲ್ವಾ? ಅದೇ ರೀತಿ ಗಂಭೀರ ಆರೋಗ್ಯ ಸಮಸ್ಯೆ ಇರೋರು ಮಾತ್ರ ಜೀವ ವಿಮೆ ಮಾಡಿಸಿದ್ರೆ ಇಡೀ ವಿಮಾ ಕಂಪನಿಯೇ ದಿವಾಳಿಯಾಗ್ಬೋದು. ಹಾಗಾದ್ರೆ ಈ ಪ್ರತಿಕೂಲ ಆಯ್ಕೆ ಅನ್ನೋ ದೊಡ್ಡ ಸಮಸ್ಯೆಗೆ ಪರಿಹಾರ ಏನು? ಅಲ್ಲೇ ಎಂಟ್ರಿ ಕೊಡೋದು ಅಂಡರ್‌ರೈಟಿಂಗ್. ಅಂಡರ್‌ರೈಟಿಂಗ್ ಒಂದು ಗೇಟ್ ಕೀಪರ್ ರೀತಿ ಕೆಲಸ ಮಾಡುತ್ತೆ. ಎಲ್ಲರೂ ಸೇರಿ ಕಟ್ಟಿದ ಪ್ರೀಮಿಯಂ ಹಣದ ದೊಡ್ಡ ನಿಧಿಯನ್ನು ಇದು ಕಾಪಾಡುತ್ತೆ. ಹೀಗೆ ಇಡೀ ವಿಮಾ ವ್ಯವಸ್ಥೆಯನ್ನೇ ರಕ್ಷಿಸುತ್ತೆ. ಸರಿ, ಈ ಇಡೀ ಪ್ರಕ್ರಿಯೆಯನ್ನ ನಾವು ನಾಲ್ಕು ಭಾಗಗಳಲ್ಲಿ ಹಂತ ಹಂತವಾಗಿ ಅರ್ಥ ಮಾಡ್ಕೊಳ್ಳೋಣ. ಮೊದಲು ಈ ಗೇಟ್ ಕೀಪರ್ನ ದ್ವಂದ್ವ ಏನು ಅಂತ ನೋಡೋಣ. ಆಮೇಲೆ ಪರಿಶೀಲನೆಯ ಎರಡು ಹಂತಗಳು, ನಂತರ ರಿಸ್ಕ್ಗಳನ್ನ ಹೇಗೆ ವಿಂಗಡಿಸುತ್ತಾರೆ ಮತ್ತು ಕೊನೆಗೆ ಅಂಡರ್ರೈಟರ್ ಕೊಡುವ ಅಂತಿಮ ತೀರ್ಪು ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಮೊದಲನೇ ಭಾಗಕ್ಕೆ ಹೋಗೋಣ, ಕಾವಲುಗಾರನ ದ್ವಂದ್ವ. ಅಂದ್ರೆ ಅಂಡರ್‌ರೈಟಿಂಗ್ ಯಾಕೆ ಅಸ್ತಿತ್ವದಲ್ಲಿದೆ, ಅದರ ಮೂಲ ಉದ್ದೇಶವಾದರೂ ಏನು ಅನ್ನೋದನ್ನ ಈಗ ನೋಡೋಣ. ಅಂಡರ್ ರೈಟಿಂಗ್ನ ಎರಡು ಮುಖ್ಯ ಗುರಿಗಳಿರುತ್ತೆ. ಮೊದಲನೇದು, ನಾವು ಆಗ್ಲೇ ಮಾತಾಡಿದ ಹಾಗೆ ಪ್ರತಿಕೂಲ ಆಯ್ಕೆಯನ್ನ ತಡೆಯೋದು, ಅಂದ್ರೆ ಹೈ ರಿಸ್ಕ್ ಇರೋರಿಂದ ವ್ಯವಸ್ಥೆ ಹಾಳಾಗದಂತೆ ನೋಡಿಕೊಳ್ಳೋದು. ಎರಡನೇದು ಮತ್ತು ಅಷ್ಟೇ ಮುಖ್ಯವಾದದ್ದು ಸಮಾನತೆ ಅಥವಾ ಎಕ್ವಿಟಿಯನ್ನು ಕಾಪಾಡೋದು. ಅಂದ್ರೆ ಒಂದೇ ರೀತಿ ರಿಸ್ಕ್ ಇರೋ ಜನ ಒಂದೇ ರೀತಿ ಪ್ರೀಮಿಯಂ ಕಟ್ಟಬೇಕು. ಇದು ನ್ಯಾಯಸಮ್ಮತ ಅಲ್ವಾ? ಇಲ್ಲಿ ಒಂದು ಮುಖ್ಯವಾದ ಮಾತಿದೆ. ಹೆಚ್ಚುವರಿ ರಿಸ್ಕ್ನ ವೆಚ್ಚವನ್ನ ಆ ಹೈ ರಿಸ್ಕ್ ವ್ಯಕ್ತಿಯಿಂದಲೇ ವಸೂಲಿ ಮಾಡದಿದ್ರೆ ಆ ಭಾರವನ್ನ ಉಳಿದ ಎಲ್ಲಾ ಪಾಲಿಸಿದಾರರು ಹೊರಬೇಕಾಗುತ್ತೆ. ಒಂದು ಉದಾಹರಣೆ ತಗೊಳ್ಳೋಣ. 100 ಜನ ವಿಮೆ ಮಾಡಿಸ್ತಾರೆ. ಅದರಲ್ಲಿ 99 ಜನ ಆರೋಗ್ಯವಾಗಿದ್ದಾರೆ. ಒಬ್ರಿಗೆ ಮಾತ್ರ ತೀವ್ರವಾದ ಆರೋಗ್ಯ ಸಮಸ್ಯೆ ಇದೆ. ಆದರೆ ಅವರು ಅದನ್ನ ಮುಚ್ಚಿಟ್ಟು ಎಲ್ಲರಷ್ಟೇ ಪ್ರೀಮಿಯಂ ಕಟ್ಟಿ ಪಾಲಿಸಿ ತಗೊಂತಾರೆ. ಒಂದು ವೇಳೆ ಅವರು ಬೇಗ ತೀರ್ಕೊಂಡ್ರೆ ಅವರ ಕುಟುಂಬಕ್ಕೆ ಕೊಡುವ ದೊಡ್ಡ ಮೊತ್ತದ ಕ್ಲೈಮ್ ಹಣವನ್ನ ಆ 99 ಆರೋಗ್ಯವಂತರು ಕಟ್ಟಿದ ಪ್ರೀಮಿಯಂನಿಂದಲೇ ಕೊಡಬೇಕಾಗತ್ತೆ. ಇದು ನ್ಯಾಯನಾ ಅಲ್ವಾ? ಅಂಡರ್‌ರೈಟಿಂಗ್ ಇದನ್ನೇ ತಡೆಯುತ್ತೆ.
ಈಗ ಎರಡನೇ ಭಾಗಕ್ಕೆ ಬರೋಣ. ಒಂದು ವಿಮಾ ಅರ್ಜಿ ಯಾವೆಲ್ಲ ಹಂತಗಳನ್ನ ದಾಟಿ ಹೋಗುತ್ತೆ ಅನ್ನೋದನ್ನ ನೋಡೋಣ. ಇದನ್ನ ಪರಿಶೀಲನೆಯ ಎರಡು ಹಂತಗಳು ಅಂತ ಕರಿಬೋದು.
ಇದರಲ್ಲಿ ಎರಡು ಮುಖ್ಯ ಹಂತಗಳಿವೆ. ಮೊದಲನೇದು ಫೀಲ್ಡ್ ಲೆವೆಲ್ ಅಂಡರ್‌ರೈಟಿಂಗ್. ಇದನ್ನ ಮಾಡುದು ವಿಮಾ ಏಜೆಂಟ್. ಅದಕ್ಕೆ ಏಜೆಂಟ್ರನ್ನ ಪ್ರಾಥಮಿಕ ಅಂಡರ್ರೈಟರ್ ಅಂತ ಕರೀತಾರೆ. ಇವರು ಅರ್ಜಿದಾರರನ್ನ ಭೇಟಿ ಮಾಡಿ ಮಾಹಿತಿ ಸಂಗ್ರಹಿಸಿ ತಮ್ಮ ಅಭಿಪ್ರಾಯದ ಜೊತೆ ಒಂದು ಗೌಪ್ಯ ವರದಿ ಕೊಡ್ತಾರೆ. ಎರಡನೇ ಹಂತ ಇಲಾಖಾ ಮಟ್ಟದ ಅಂಡರ್‌ರೈಟಿಂಗ್. ಇಲ್ಲಿ ತರಬೇತಿ ಪಡೆದ ಒಬ್ಬ ಎಕ್ಸ್ಪರ್ಟ್ ಅಂಡರ್ರೈಟರ್ ಕೂತಿರ್ತಾರೆ. ಅವರು ಏಜೆಂಟ್ ಕೊಟ್ಟ ವರದಿ, ಅರ್ಜಿದಾರರ ದಾಖಲೆ, ಅವರ ವೈದ್ಯಕೀಯ, ಆರ್ಥಿಕ ಮತ್ತು ಜೀವನ ಶೈಲಿಯ ಬಗ್ಗೆ ಆಳವಾಗಿ ವಿಶ್ಲೇಷಣೆ ಮಾಡಿ ಫೈನಲ್ ಡಿಸಿಷನ್ ತಗೋತಾರೆ. ಸರಿ, ಮುಂದಿನ ಭಾಗಕ್ಕೆ ಹೋಗೋಣ. ಅಪಾಯಗಳ ವರ್ಗೀಕರಣ. ಅಂದ್ರೆ ಅಂಡರ್ರೈಟರ್ಗಳು ಅರ್ಜಿಗಳನ್ನ ಹೇಗೆ ಬೇರೆ ಬೇರೆ ರಿಸ್ಕ್ ಕ್ಯಾಟಗರಿಗಳಾಗಿ ವಿಂಗಡಿಸ್ತಾರೆ ಅಂತ ನೋಡೋಣ. ಸಾಮಾನ್ಯವಾಗಿ ಅರ್ಜಿದಾರರನ್ನ ನಾಲ್ಕು ವರ್ಗಗಳಾಗಿ ವಿಂಗಡಿಸಲಾಗುತ್ತೆ. ಮೊದಲನೆಯದು ಪ್ರಿಫರ್ಡ್. ಇವರು ಸೂಪರ್ ಹೆಲ್ದಿ ಜನ. ಇವರಿಗೆ ಕಡಿಮೆ ಪ್ರೀಮಿಯಂನಲ್ಲಿ, ಅಂದ್ರೆ ಡಿಸ್ಕೌಂಟ್ನಲ್ಲಿ ಪಾಲಿಸಿ ಸಿಗುತ್ತೆ. ಎರಡನೇದು ಸ್ಟ್ಯಾಂಡರ್ಡ್. ಇವರು ತಮ್ಮ ವಯಸ್ಸಿಗೆ ತಕ್ಕಂತೆ ಸರಾಸರಿ ಆರೋಗ್ಯ ಹೊಂದಿದವರು. ಇವರಿಗೆ ಸಾಮಾನ್ಯ ಪ್ರೀಮಿಯಂ ಇರುತ್ತೆ. ಮೂರನೆಯದು ಸಬ್ಸ್ಟ್ಯಾಂಡರ್ಡ್. ಇವರಲ್ಲಿ ರಿಸ್ಕ್ ಸ್ವಲ್ಪ ಜಾಸ್ತಿ. ಉದಾಹರಣೆಗೆ ಬಿಪಿ, ಶುಗರ್ ಇರೋರು. ಇವರಿಗೆ ಸ್ವಲ್ಪ ಹೆಚ್ಚುವರಿ ಪ್ರೀಮಿಯಂ ಹಾಕ್ತಾರೆ. ಇನ್ನು ಕೊನೆಯದಾಗಿ ಡಿಕ್ಲೈನ್ಡ್. ಅಂದ್ರೆ ರಿಸ್ಕ್ ವಿಮೆ ಮಾಡಿಸಲಾಗದಷ್ಟು ಜಾಸ್ತಿ ಇದ್ದಾಗ ಅರ್ಜಿಯನ್ನ ತಿರಸ್ಕರಿಸಲಾಗುತ್ತೆ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಮಾಡುವ ಕೆಲಸ ಕೂಡ ರಿಸ್ಕ್ ಲೆವೆಲ್ ನಿರ್ಧಾರಿಸುತ್ತೆ. ಹೌದು, ವೃತ್ತಿಪರ ಅಪಾಯಗಳನ್ನು ಮೂರು ರೀತಿ ನೋಡಲಾಗುತ್ತೆ. ಒಂದು, ಆಕಸ್ಮಿಕ ಅಪಾಯ, ಅಂದ್ರೆ ಸ್ಟಂಟ್ ಮಾಡುವವರು, ಗಣಿ ಕಾರ್ಮಿಕರು. ಎರಡು, ಆರೋಗ್ಯದ ಅಪಾಯ, ಅಂದ್ರೆ ಕೆಮಿಕಲ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವವರು. ಮೂರನೇದು ನೈತಿಕ ಅಪಾಯ, ಅಂದ್ರೆ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಹತ್ತಿರ ಇರೋ ಕೆಲಸಗಳು.
ಕೆಲಸ ಮತ್ತು ಆರೋಗ್ಯ ಬಿಟ್ಟು ಬೇರೆ ಕೆಲವು ವಿಷಯಗಳನ್ನು ಪರಿಗಣಿಸ್ತಾರೆ. ವಯಸ್ಸು. ಉದಾಹರಣೆಗೆ 50 ವರ್ಷ ಆದಮೇಲೆ ಮೊದಲ ಬಾರಿ ವಿಮೆಗೆ ಅರ್ಜಿ ಹಾಕಿದ್ರೆ ಇಷ್ಟು ವರ್ಷ ಯಾಕೆ ಸುಮ್ನಿದ್ರಿ ಅನ್ನೋ ಪ್ರಶ್ನೆ ಬರುತ್ತೆ. ದೊಡ್ಡ ಮೊತ್ತದ ವಿಮೆ. ವಾರ್ಷಿಕ ಆದಾಯದ 10-12 ಪಟ್ಟಿಗಿಂತ ಜಾಸ್ತಿ ವಿಮೆ ಕೇಳಿದ್ರೆ ಅದರ ಉದ್ದೇಶವನ್ನ ಪರಿಶೀಲಿಸ್ತಾರೆ. ನೈತಿಕ ಅಪಾಯ. ಉದಾಹರಣೆಗೆ ಬೆಂಗಳೂರಿನಲ್ಲಿ ವಾಸವಿದ್ದು ದೂರದ ಬೀದರ್ನಲ್ಲಿ ವಿಮೆಗೆ ಅರ್ಜಿ ಹಾಕಿದ್ರೆ ಅನುಮಾನ ಬರಬಹುದು. ಮತ್ತು ಜೀವನ ಶೈಲಿ, ಸ್ಮೋಕಿಂಗ್, ಡ್ರಿಂಕಿಂಗ್ ಅಭ್ಯಾಸಗಳು ಕೂಡ ರಿಸ್ಕ್ ಹೆಚ್ಚಿಸುತ್ತವೆ.
ಈಗ ನಾವು ಅಂಡರ್‌ರೈಟಿಂಗ್ ಪಯಣದ ಕ್ಲೈಮ್ಯಾಕ್ಸ್ಗೆ ಬಂದಿದ್ದೇವೆ. ಇಷ್ಟೆಲ್ಲ ಪರಿಶೀಲನೆ ಆದ್ಮೇಲೆ ಅಂಡರ್ರೈಟರ್ ಕೊಡುವ ಫೈನಲ್ ತೀರ್ಪು ಏನಾಗಿರ್ಬೋದು ನೋಡೋಣ ಬನ್ನಿ. ಸಾಮಾನ್ಯವಾಗಿ ನಾಲ್ಕು ತೀರ್ಪುಗಳು ಬರ್ಬೋದು. ಒಂದು, ಸಾಮಾನ್ಯ ದರದಲ್ಲಿ ಸ್ವೀಕಾರ. ಎರಡು, ಷರತ್ತುಗಳೊಂದಿಗೆ ಸ್ವೀಕಾರ, ಇದು ಸಬ್ಸ್ಟ್ಯಾಂಡರ್ಡ್ ರಿಸ್ಕ್ಗಳಿಗೆ. ಮೂರು, ಮುಂದೂಡಿಕೆ, ಅಂದ್ರೆ ಇತ್ತೀಚೆಗೆ ಆಪರೇಷನ್ ಆಗಿದ್ರೆ ಪೂರ್ತಿ ಗುಣ ಆಗೋವರೆಗೂ ಕಾಯಿರಿ ಅಂತ ಹೇಳ್ಬೋದು. ಮತ್ತು ನಾಲ್ಕು, ತಿರಸ್ಕಾರ, ಅಂದ್ರೆ ರಿಸ್ಕ್ ವಿಮೆ ಮಾಡಕ್ಕೆ ಆಗದಷ್ಟು ಹೆಚ್ಚಾಗಿದ್ದಾಗ.
ಈ ಷರತ್ತುಗಳೊಂದಿಗೆ ಸ್ವೀಕಾರದಲ್ಲಿ ಲಿಯನ್ ಅಂತ ಒಂದು ವಿಧಾನ ಇದೆ. ಇದು ಒಂಥರ ಟೆಂಪ್ರರಿ ಕಂಡೀಷನ್. ಅಂದ್ರೆ ಪಾಲಿಸಿಯ ಮೊದಲ ಕೆಲವು ವರ್ಷಗಳಲ್ಲಿ ಮರಣ ಸಂಭವಿಸಿದ್ರೆ ಪೂರ್ತಿ ಹಣದ ಬದಲು ಸ್ವಲ್ಪ ಕಡಿಮೆ ಹಣ ಕೊಡಲಾಗುತ್ತೆ. ಯಾಕಂದ್ರೆ ಆ ಸಮಯದಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ. ಸಮಯ ಕಳೆದಂತೆ ಆ ರಿಸ್ಕ್ ಕಡಿಮೆ ಆದಾಗ ಈ ಷರತ್ತು ಕೂಡ ತಾನಾಗೇ ಹೊರಟೋಗುತ್ತೆ. ಆಮೇಲೆ ಪೂರ್ತಿ ಕವರೇಜ್ ಸಿಗುತ್ತೆ.
ಇನ್ನೊಂದು ಷರತ್ತು ಅಂದ್ರೆ ನಿರ್ಬಂಧಕ ಷರತ್ತು.
ಇಲ್ಲಿ ಪಾಲಿಸಿ ಕೊಡ್ತಾರೆ, ಆದರೆ ಒಂದು ಸ್ಟಾರ್ ಮಾರ್ಕ್ ಹಾಕಿ. ಉದಾಹರಣೆಗೆ, ಪರ್ವತಾರೋಹಣ ಮಾಡೋರ್ಗೆ ಪಾಲಿಸಿ ಕೊಡುವಾಗ ಪರ್ವತಾರೋಹಣದ ಸಮಯದಲ್ಲಿ ಆಗುವ ಅನಾಹುತಕ್ಕೆ ಕವರೇಜ್ ಇರಲ್ಲ ಅಂತ ಒಂದು ಕ್ಲಾಸ್ ಸೇರಿಸ್ಬೋದು. ಉಳಿದಂತೆ ಬೇರೆ ಎಲ್ಲಾ ಕಾರಣಗಳಿಗೆ ಕವರೇಜ್ ಇರುತ್ತೆ.
ಈಗ ಎಲ್ಲರ ಮನಸ್ಸಲ್ಲೂ ಒಂದು ಪ್ರಶ್ನೆ ಬಂದಿರುತ್ತೆ, ಎಲ್ಲರಿಗೂ ಮೆಡಿಕಲ್ ಟೆಸ್ಟ್ ಮಾಡ್ತಾರಾ? ಖಂಡಿತ ಇಲ್ಲ. ಇಲ್ಲೇ ಎರಡು ದಾರಿಗಳಿವೆ. ಒಂದು ನಾನ್ ಮೆಡಿಕಲ್ ಅಂಡರ್‌ರೈಟಿಂಗ್. ಇಲ್ಲಿ ಮೆಡಿಕಲ್ ಟೆಸ್ಟ್ ಇರಲ್ಲ. ಇದು ಸಾಮಾನ್ಯವಾಗಿ ಚಿಕ್ಕ ವಯಸ್ಸಿನವರಿಗೆ ಮತ್ತು ಕಡಿಮೆ ಮೊತ್ತದ ಪಾಲಿಸಿಗಳಿಗೆ ಅನ್ವಯಿಸುತ್ತೆ. ಇಲ್ಲಿ ಅರ್ಜಿದಾರರು ಕೊಡುವ ಮಾಹಿತಿಯೇ ಆಧಾರ, ಹಾಗಾಗಿ ಪ್ರಾಮಾಣಿಕವಾಗಿರೋದು ತುಂಬಾ ಮುಖ್ಯ. ಇನ್ನೊಂದು ಮೆಡಿಕಲ್ ಅಂಡರ್‌ರೈಟಿಂಗ್. ಇಲ್ಲಿ ಪೂರ್ತಿ ಮೆಡಿಕಲ್ ಪರೀಕ್ಷೆ ಮಾಡ್ತಾರೆ. ಇದು ಹೆಚ್ಚು ವಯಸ್ಸಿನವರಿಗೆ ಮತ್ತು ದೊಡ್ಡ ಮೊತ್ತದ ಪಾಲಿಸಿಗಳಿಗೆ ಕಡ್ಡಾಯ.
ಮೆಡಿಕಲ್ ಪರೀಕ್ಷೆಯಲ್ಲಿ ಸಣ್ಣಪುಟ್ಟ ವಿಷಯಗಳು ಕೂಡ ಎಷ್ಟು ಮುಖ್ಯ ಅಂತ ಒಂದು ಉದಾಹರಣೆ ನೋಡಿ. ನಿಮಿಷಕ್ಕೆ 72, ಇದು ಆರೋಗ್ಯವಂತ ವ್ಯಕ್ತಿಯ ಸರಾಸರಿ ನಾಡಿಬಡಿತ. ಈ ಒಂದು ಸಣ್ಣ ಸಂಖ್ಯೆ ಕೂಡ ಹೃದಯದ ಆರೋಗ್ಯದ ಬಗ್ಗೆ ದೊಡ್ಡ ಸುಳಿವು ಕೊಡುತ್ತೆ. ಇದು ಹೆಚ್ಚು ಕಡಿಮೆ ಇದ್ರೆ ಯಾಕೆ ಅಂತ ಅಂಡರ್ ರೈಟರ್ ಪರಿಶೀಲನೆ ಮಾಡ್ತಾರೆ. ನೋಡಿ, ಒಂದು ಸಣ್ಣ ಸುಳಿವು ಕೂಡ ಇಡೀ ಆರೋಗ್ಯದ ಚಿತ್ರಣ ಕಟ್ಟಿಕೊಡಲು ಹೇಗೆ ಸಹಾಯ ಮಾಡುತ್ತೆ ಅಂತ.
ಹಾಗೆಯೇ ರಕ್ತದೊತ್ತಡ ಅಂದ್ರೆ ಬ್ಲಡ್ ಪ್ರೆಷರ್, ಅದಕ್ಕೂ ಕೆಲವು ಸರಳ ಲೆಕ್ಕಾಚಾರಗಳಿದೆ. ಈ ಫಾರ್ಮುಲಾ ನೋಡಿದ ತಕ್ಷಣ ಕಷ್ಟ ಅನ್ಸ್ಬೋದು, ಆದರೆ ಇದು ತುಂಬಾ ಸಿಂಪಲ್. ಇದು ಕೇವಲ ಒಂದು ಮಾರ್ಗದರ್ಶಿ. ಅಂಡರ್ರೈಟರ್ಗಳು ಇಂತಹ ಡೇಟಾ ಆಧಾರಿತ ಮಾನದಂಡಗಳನ್ನು ಬಳಸಿ ವೈಯಕ್ತಿಕ ಅಭಿಪ್ರಾಯಕ್ಕಿಂತ ಹೆಚ್ಚಾಗಿ ವೈಜ್ಞಾನಿಕವಾಗಿ ನ್ಯಾಯಯುತ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ.
ಸರಿ, ಹಾಗಾದ್ರೆ ಇವತ್ತಿನ ಈ ಚರ್ಚೆಯಿಂದ ನಾವು ಕಲಿಬೇಕಾದ ಮುಖ್ಯ ಪಾಠಗಳೇನು? ಮೊದಲನೇದಾಗಿ, ಅಂಡರ್‌ರೈಟಿಂಗ್ ಅಂದ್ರೆ ಅರ್ಜಿಗಳನ್ನ ತಿರಸ್ಕರಿಸುವ ಪ್ರಕ್ರಿಯೆ ಅಲ್ಲ, ಬದಲಾಗಿ ರಿಸ್ಕನ್ನ ಸರಿಯಾಗಿ ಅಳೆದು ಆಯ್ಕೆ ಮಾಡೋ ಪ್ರಕ್ರಿಯೆ. ಇದರ ಗುರಿ ಎಲ್ಲರಿಗೂ ನ್ಯಾಯ ಒದಗಿಸೋದು. ಇದು ನಮ್ಮೆಲ್ಲರ ಪ್ರೀಮಿಯಂ ಹಣದ ನಿಧಿಯನ್ನ ಕಾಪಾಡುತ್ತೆ. ಮತ್ತು ಮುಖ್ಯವಾಗಿ, ರಿಸ್ಕ್ಗೆ ತಕ್ಕಂತೆ ಪ್ರೀಮಿಯಂ ನಿಗದಿಪಡಿಸುವ ಮೂಲಕ ಸಣ್ಣಪುಟ್ಟ ಆರೋಗ್ಯ ಸಮಸ್ಯೆ ಇರೋರಿಗೂ ವಿಮೆ ಸಿಗುವಂತೆ ಮಾಡುತ್ತೆ. ಕೊನೆಗೆ ಈ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಅಂಡರ್‌ರೈಟಿಂಗ್ ಅನ್ನೋದು ವಿಮೆ ಪಡೆಯಲು ಒಂದು ಅಡೆತಡೆನ ಅಥವಾ ಉಳಿದ ಎಲ್ಲ ಆರೋಗ್ಯವಂತರಿಗೂ ನ್ಯಾಯಯುತ ಬೆಲೆಯಲ್ಲಿ ವಿಮೆ ಸಿಗುವಂತೆ ಮಾಡುವ ಒಂದು ಮೂಲಭೂತ ಅಡಿಪಾಯನ? ಈ ಬಗ್ಗೆ ಯೋಚಿಸಿ.